ಸ್ವಾಗತವನ್ನು ಕೋರ್ತಾ, ಇವತ್ತು ನಾಳಿನ ದಿವಸ ಶ್ರೀ ಶಿವಕುಮಾರ್ ಶೆಖರಯ್ಯ ಕೆಂಬಾವಿ ಮಠ, ಕೆಂಬಾವಿ ಹಿರೇಮಠ ಅಂತಾರೆ. ಅವರು ಇಲ್ಲಿ ಇಳಕಲ್ ನಗರದವರೇ ಅಲ್ಲ, ಅವರು ಕುಷ್ಟಗಿ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಅನಂತಸಾಗರ ಗ್ರಾಮದವರು. ಅವರು ಇಲ್ಲಿ ನಮ್ಮ ಸ್ಥಳೀಯ ಇಳಕಲ್ ನಗರದವರನ್ನು ಮತ್ತು ಇಳಕಲ್ ತಾಲೂಕಿನ ಪತ್ರಕರ್ತರ ಹಕ್ಕುಗಳನ್ನು ಚ್ಯುತಿ ಮಾಡಿ ಹಾಗೂ ಇಲ್ಲಿ ಅರ್ಹರಿದ್ದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಕಡೆಗಣಿಸಿ ಅವರ ಒಂದು ಪ್ರಭಾವ ಮತ್ತು ಪ್ರಚೋದನೆಯನ್ನು ಆಸೆ ಆಮಿಷಕ್ಕೆ ಒಳಪಡಿಸಿ ಬಹುತೇಕ ನಮ್ಮ ತಾಲೂಕಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಆ ಪ್ರಶಸ್ತಿಯನ್ನು ಅದು ತಾಲೂಕು ಆಡಳಿತ ತಕ್ಷಣ ಹಿಂಪಡೆದು ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು. ಗುಂಡಾ ಕಾಯ್ದೆಯಡಿ ಅವರು ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಯಾಕಂತಂದರೆ ಭಾರತೀಯ ಸುರಕ್ಷಾ ಕಾಯ್ದೆ ಅನ್ವಯ ಅವರನ್ನು ಮೇಲೆ ಕ್ರಮ ಜರುಗಿಸಬೇಕು. ಇದಕ್ಕೆ ಸಂಬಂಧಿಸಿದಂಥ ಅವರು ಇಳಕಲ್ ನಗರದವರೇ ಆಗಿದ್ದಲ್ಲಿ ಆನಂದ ಸಾಗರ ಇತ್ತೀಚೆಗೆ ನಡೆದ ಮೊನ್ನೆ ನವೆಂಬರ್ ತಿಂಗಳಲ್ಲಿಯೇ ನಡೆದಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಆನಂದ ಸಾಗರ ತಾಲೂಕಾ ಕುಷ್ಟಗಿ ಜಿಲ್ಲೆ ಕೊಪ್ಪಳ ಇದರಲ್ಲಿ ಅಲ್ಲಿ ಈ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿರುತ್ತಾರೆ. ಒಂದು ವೇಳೆ ನಮ್ಮ ಇಳಕಲ್ ನಗರದವರೇ ಇದ್ದಲ್ಲಿ ನಮ್ಮ ಇಳಕಲ್ ನಗರ ಏನಾದರೂ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಆನಂದ ಸಾಗರ ವ್ಯಾಪ್ತಿಗೆ ಒಳಪಡುತ್ತದೆಯೇ ಅಥವಾ ಅಲ್ಲಿ ವ್ಯಾಪ್ತಿಗೆ ಒಳಪಟ್ಟಿತ್ತಂದ್ರೆ ನಾವು ಸಂತೋಷದಿಂದ ಸ್ವಾಗತವನ್ನು ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಇಳಕಲ್ ತಾಲೂಕು ಏನು ಜನರಿಗೆ ಹಾಗೂ ಇಳಕಲ್ ನಗರದವರಿಗೆ ಎಲ್ಲರಿಗೂ 371 ಮೀಸಲಾತಿ ಸೌಲಭ್ಯವನ್ನು ನಮ್ಮ ಎಲ್ಲರ ಇಳಕಲ್ ತಾಲೂಕಿನ ಜನತೆಗೆ ದೊರಕಲಿ. ನಮ್ಮ ನಗರವನ್ನು ಒಳಗೊಂಡಂತೆ 371ರ ಸೌಲಭ್ಯವನ್ನು ನಮಗೂ ಕೂಡ ಕೊಡಲಿ. ಯಾಕಂದ್ರೆ ಇವರು ಆನಂದ ಸಾಗರದವರಿಗೆ ಕೊಟ್ಟರಪ್ಪ ಅಂತಂದ್ರೆ ಇಲ್ಲಿ ತಾಲೂಕು ಆಡಳಿತ ಯಾವ ರೀತಿ ಇವ ಮೋಸ ಮಾಡಿದ್ದಾನೆ ಅಥವಾ ತಪ್ಪು ಮಾಹಿತಿ ನೀಡಿದ್ದಾರೋ ಅನ್ನೋದನ್ನು ಪರಿಗಣಿಸಿ ನಾಳೆ ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಮೂಲಕ ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತೀವಿ. ತದನಂತರ ಮನವಿ ಕೊಟ್ಟ ನಂತರ ಅಲ್ಲಿಂದ ಸಭೆಯನ್ನು ವಿಸರ್ಜನೆ ಆಗುತ್ತದೆ. ಈ ಪ್ರತಿಭಟನೆ ಹೊರಡುವ ಸ್ಥಳ ಬಸವೇಶ್ವರ ಸರ್ಕಲ್ ದಿಂದ ಪ್ರಾರಂಭವಾಗಿ ಈ ಬಸ್ ನಿಲ್ದಾಣ, ಗಂಟಿ ಸರ್ಕಲ್, ಕೇಂದ್ರ ಶಾಲೆ, ವಾಲ್ಮೀಕಿ ಸರ್ಕಲ್ ಮುಖಾಂತರ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗುತ್ತೆ. ಇಲ್ಲಿಗೆ ಈ ಮುಖಾಂತರ ಹೋಗಿ ತಹಸೀಲ್ದಾರರಿಗೆ ಮನವಿಯನ್ನು ಕೊಟ್ಟು ಅವರನ್ನು ಗುಂಡಾ ಕಾಯ್ದೆ ಅಡಿ ಅವ್ರನ್ನ ಗಡಿಪಾರು ಮಾಡಿ ಇವರು ಶ್ರೀ ಶಿವಕುಮಾರ್ ಶೆಖರಯ್ಯ ಕೆಂಬಾವಿಹಿರೇಮಠ ಇವರಿಂದಾಗಿ ನಮ್ಮ ಇಳಕಲ್ ನಗರದಲ್ಲಿ ಇರ್ತಕ್ಕಂಥ ಮತ್ತು ಇಳಕಲ್ ತಾಲೂಕಿನಲ್ಲಿ ಇದ್ದಂಥ ಪತ್ರಕರ್ತ ಎಲ್ಲ ಸ್ನೇಹಿತರಿಗೂ ಕೂಡ ಒಂದು ಕಳಂಕವನ್ನು ಉಂಟು ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರು ಸಮಾಜದಲ್ಲಿ ನಿಷ್ಕಳಂಕವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಕಾರಣ, ಯಾವುದೇ ರೀತಿ ವರದಿಯನ್ನು ಮಾಡ್ತಾ ಅವರು ಸೇವೆಯಲ್ಲಿ ಮಾಡ್ತಾ ಇರೋದು ಶ್ಲಾಘನೀಯವಾಗಿದೆ. ಆದರೆ ಇದಕ್ಕೆ ಕಪ್ಪು ಚುಕ್ಕೆಯಂತೆ ಇವರು ನಮಗೆ ಇಲ್ಲಿ ಪತ್ರಕರ್ತರಿಗೆ ಕಪ್ಪು ಮಸಿ ಬಳಿಯುವ ಒಂದು ಪ್ರಯತ್ನ ಕೂಡ ಇದಾಗಿದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಇದು ಅತ್ಯಂತ ಹೀನಾಯ ಮತ್ತು ಖಂಡನೀಯ ಹಾಗೂ ವಿಷಾದನೀಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.